ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು hubballi ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸೋರೆಕಾಯಿ, bottle gourd ಅಂತ ಏನು ಕರೀತಾರೆ ಇದನ್ನು, ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಸೋರೆಕಾಯಿ ಅದ್ಭುತವಾಗಿರುವ ಪೋಷಕಾಂಶಗಳ ಸಂಜೀವಿನಿ. ಇದರಲ್ಲಿ ಅತಿ ಹೆಚ್ಚು ವಿಟಮಿನ್ಸ್ಗಳನ್ನು, ಮಿನರಲ್ಸ್ಗಳನ್ನು ನಾವು ಕಾಣ್ಬೋದು. ಮುಖ್ಯವಾಗಿ vitamin C, vitamin B, vitamin K ಹಾಗೂ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಈ ಥರ ಮಿನರಲ್ಸ್ಗಳನ್ನು, ಫೈಬರ್ನ ಅಂಶವನ್ನು, ಜೊತೆಗೆ ಸೂಕ್ಷ್ಮ ಪೋಷಕ ಸತ್ವಗಳು, ಮೈಕ್ರೋ ನ್ಯೂಟ್ರಿಷನ್ಗಳನ್ನು ಹೆಚ್ಚಾಗಿ ನಾವು ಇದರಲ್ಲಿ ಕಾಣಬಹುದು. ಬಹಳ ಮುಖ್ಯವಾಗಿ ಇದರಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು ನಮ್ಮ ದೇಹದ ವಿಕಾಸವನ್ನು ಹೆಚ್ಚಿಸುವ ಶಕ್ತಿಯನ್ನು ಹೊಂದಿದ್ದಾವೆ. ಇದು ವೇಟ್ ಲಾಸ್ ಮಾಡಲಿಕ್ಕೂ ಉಪಯೋಗ ಇದೆ, ವೇಟನ್ನು ಸಮತೋಲನ ಸ್ಥಿತಿಗೆ ತರಲಿಕ್ಕೂ ಕೂಡ ತುಂಬ ಉಪಯೋಗ ಇದೆ. ಹಾಗಾಗಿ ಸೋರೆಕಾಯಿ ಅಂತಕ್ಕಂಥದ್ದು ಶರೀರದ ಸಮತೋಲನದ ಆಹಾರ ಅಂತ ಹೇಳ್ಬೋದು. ಸೋರೆಕಾಯನ್ನು ತುಪ್ಪದಲ್ಲಿ ನಾವು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಶರೀರದ ಒಂದು ತೂಕ ಏನಾಗ್ತದೆ, ಕಮ್ಮಿ ಇದ್ದರೆ ಅದು ಸಮಸ್ಥಿತಿಗೆ ಬರ್ತದೆ. ಇದೇ ಸೋರೆಕಾಯನ್ನು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಓವರ್ ವೇಟ್ ಏನಾಗುತ್ತೆ, ಕಮ್ಮಿ ಆಗ್ತದೆ. ಭಾಳ ಮುಖ್ಯವಾಗಿ ಯಾರು ವೇಟ್ ಲಾಸ್ ಮಾಡ್ಬೇಕಂತಿರ್ತಾರೆ ಅಂಥವ್ರು ಒಂದು ಗ್ಲಾಸ್ ಬೆಳಗ್ಗೆ ಸೋರೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಭಾಳ ವೇಗವಾಗಿ ಅವ್ರ ತೂಕ ಕಮ್ಮಿ ಆಗುತ್ತೆ. ಇದೇ ಒಂದು ಸೋರೆಕಾಯಿ ಜ್ಯೂಸಿಂದ ಫ್ಯಾಟ್ ಮೆಟಬಾಲಿಸಮ್ ಇಂಪ್ರೂವ್ಮೆಂಟ್ ಆಗಿ ಫ್ಯಾಟಿ ಲಿವರ್ನಂತಕ್ಕಂಥ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಆಮೇಲೆ ಕರುಳಿನಲ್ಲಾಗಿರ್ತಕ್ಕಂಥ ಗಾಯ, ಇನ್ಫೆಕ್ಷನ್ಗಳು, ಆಮೇಲೆ ಅಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಕೊರತೆ ಇರ್ತದೆ, ಅದೆಲ್ಲವನ್ನು ಇದು ಸರಿಪಡಿಸೋದ್ರ ಮೂಲಕವಾಗಿ ಕರುಳಿನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸಿ, ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಕ್ರಿಯಾಶೀಲಗೊಳಿಸಿ ನಾವು ತಿಂದಿರ್ತಕ್ಕಂಥ ಆಹಾರ ಚೆನ್ನಾಗಿ ಅಬ್ಸಾರ್ಬ್ ಆಗಬೇಕು ಶರೀರಕ್ಕೆ. ಆ ರೀತಿ ನಮ್ಮ ಕರುಳನ್ನು ಶಕ್ತಿಯುತಗೊಳಿಸ್ತಕ್ಕಂಥ ಒಂದು ಅಂಶಗಳು ಸೋರೆಕಾಯಲ್ಲಿ ನಾವು ಕಾಣ್ಬೋದು.
ಇದರ ಜ್ಯೂಸನ್ನು ಕುಡಿಯೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಇವೆಲ್ಲ ಕಮ್ಮಿ ಆಗೋದ್ರ ಜೊತೆಗೆ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಇಂಪ್ರೂವ್ಮೆಂಟ್ ಆಗಿ ಲಿವರು ಮತ್ತು ಕರುಳಿನ ಆರೋಗ್ಯ, ಕಿಡ್ನಿ ಆರೋಗ್ಯ ಚೆನ್ನಾಗಿರ್ತದೆ. ಕಿಡ್ನಿಯಲ್ಲಿ ಪಿತ್ತಾಂಶ ಜಾಸ್ತಿ ಆಗಿರೋದ್ರಿಂದ ಆಗ್ತಕ್ಕಂಥ ಯೂರಿಕ್ ಆಸಿಡಿನ ಸಮಸ್ಯೆ, ಆಮೇಲೆ ಕಿಡ್ನಿಯಲ್ಲಿ ಈ ಒಂದು ಮೂತ್ರ ಉರಿ, ಕಿಡ್ನಿ ಸಮಸ್ಯೆಯಿಂದ ಮೂತ್ರಗಳ ಕೆಲವು ಸಂದರ್ಭದಲ್ಲಿ ಸ್ಟೋನ್ ಆಗ್ತದೆ, ಕಿಡ್ನಿ ಸ್ಟೋನು. ಅಂಥ ಕಿಡ್ನಿ ಸ್ಟೋನಿನ ಸಮಸ್ಯೆಯಿಂದ ಮೂತ್ರ ಉರಿ, ಮೂತ್ರ ತಡೆದು ಬರ್ತಕ್ಕಂಥ ಸಮಸ್ಯೆಗೂ ಕೂಡ ಇದರ ಜ್ಯೂಸ್ ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಜ್ಯೂಸನ್ನು ಕುಡಿದ್ರ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಕಿಡ್ನಿ ಸ್ಟೋನನ್ನು ನಾವು ಸುಲಭವಾಗಿ ಕರಗಿಸ್ಬೋದು. ಆಮೇಲೆ ಇದರ ಜ್ಯೂಸನ್ನು ಕುಡಿಯೋದ್ರಿಂದ ಗಾಲ್ ಬ್ಲಾಡರ್ ಸ್ಟೋನ್ ಕೂಡ ಬೇಗ ಕರಗುತ್ತೆ. ಅದರ ಜೊತೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿಗಳನ್ನ ತೆಗೆದುಕೊಳ್ಳೋ ಅಗತ್ಯತೆ ಇರ್ತದೆ. ಆಮೇಲೆ ಇದಾದಮೇಲೆ ಇದು ಫ್ಯಾಟ್ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸುವ ಒಂದು ಒಳ್ಳೆಯ ಆಹಾರ ಆಗಿರೋದ್ರಿಂದ ಹಾರ್ಟ್ ಬ್ಲಾಕೇಜ್ ಆಗದಂತೆ ಇದು ನೋಡ್ಕೊಳ್ಳುತ್ತೆ. It is very good food for heart ಅಂತಲೂ ಕರಿಬೋದು. ಇದು ನಮ್ಮ ಬೀಟಾ ಜೀವಕೋಶಗಳನ್ನು, ಪ್ಯಾಂಕ್ರಿಯಾಸ್ ಗ್ರಂಥಿನ ಕ್ರಿಯಾಶೀಲಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೂ ಕೂಡ ಈ ಒಂದು ಸೋರೆಕಾಯಿ ಜ್ಯೂಸ್ ಒಳ್ಳೆಯ ಆಹಾರ ಅಂತ ಹೇಳ್ಬೋದು. ಡಯಾಬಿಟಿಸ್ ಇರೋರಿಗೆ ಸೋರೆಕಾಯಿ ಜ್ಯೂಸ್ ಕುಡಿಸೋದ್ರಿಂದ ಬೇಗ ಆ ಒಂದು ಶುಗರ್ನ ಪ್ರಮಾಣ ಕಮ್ಮಿ ಆಗ್ತದೆ, BP ಕಮ್ಮಿ ಆಗ್ತದೆ. BP sugar ಇರೋರಿಗೆ ದಿವ್ಯ ಆಹಾರ ಇದರ ಜ್ಯೂಸ್ ಮತ್ತು ಇದರ ಪಲ್ಯ. ಯಥೇಚ್ಛವಾಗಿ ಇದರ ಪಲ್ಯ ಸೇವನೆ ಮಾಡೋದು, ಬೆಳಗ್ಗೆ ಒಂದು ಗ್ಲಾಸ್ ಇದರ ಜ್ಯೂಸ್ ಕುಡಿಯೋದು, ಇದರಿಂದ BP ಮತ್ತು ಶುಗರನ್ನು ಮತ್ತು ಹೃದಯದ ಬ್ಲಾಕೇಜಸ್ಗಳನ್ನ ಕಮ್ಮಿ ಮಾಡ್ಕೊಳ್ಬೋದು. ಆಮೇಲೆ ಇದಾದಮೇಲೆ ಇದರಲ್ಲಿರ್ತಕ್ಕಂಥ ಶೀತವೀರ್ಯ ಗುಣಧರ್ಮ, ಇದು ಶೀತ ಗುಣಧರ್ಮವನ್ನು ಹೊಂದಿರೋದಾಗಿರೋದ್ರಿಂದ ಇದು ನಮ್ಮ ಶರೀರದಲ್ಲಿ ಪಿತ್ತಜ ಸಮಸ್ಯೆಗಳನ್ನು, ಹೈಪರ್ ಅಸಿಡಿಟಿಯನ್ನು ಸರಿ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಆಮೇಲೆ ರಕ್ತದಲ್ಲಿ ಪಿತ್ತಾಂಶ ಜಾಸ್ತಿಯಾಗಿ ಅದರಿಂದ ಕಣ್ಣಿನ ಸಮಸ್ಯೆ, ಚರ್ಮದ ಸಮಸ್ಯೆಗಳು ಬರ್ತಾ ಇರ್ತವೆ. ಆಲೋಚಕ ಪಿತ್ತ ವಿಕಾರದಿಂದ ಕಣ್ಣಿನ ಸಮಸ್ಯೆ, ರಕ್ತ ಪಿತ್ತ ರಂಜಕ ಪಿತ್ತ ವಿಕಾರದಿಂದ ಚರ್ಮದ ಸಮಸ್ಯೆಗಳು ಬರ್ತಾ ಇರ್ತವೆ. ಇದು ಪಿತ್ತಜ ದೋಷಗಳನ್ನು ಸಮಾನಗೊಳಿಸ್ತಕ್ಕಂಥ, ಸಮತೋಲನಗೊಳಿಸ್ತಕ್ಕಂಥ ಶೀತವೀರ್ಯ ಸ್ವಭಾವವನ್ನು ಹೊಂದಿರೋದ್ರಿಂದ ಪಿತ್ತ ರೋಗಗಳನ್ನು ಇದು ತಡೆಗಟ್ಟುವ ಶಕ್ತಿಯನ್ನು ಹೊಂದಿದೆ. ಹಾಗೂ ಕಣ್ಣಿಗೆ, ಚರ್ಮಕ್ಕೆ ಇದು ಒಳ್ಳೆಯ ಆಹಾರ ಅಂತಲೂ ಕೂಡ ಈ ಮೂಲಕವಾಗಿ ನಾವು ತಿಳ್ಕೊಬೇಕು. ಇದರಲ್ಲಿ ವಿಟಮಿನ್ ಸಿ ಅಂಶ ಇರೋದ್ರಿಂದ, ವಿಟಮಿನ್ ಕೆ ಅಂಶ ಇರೋದ್ರಿಂದ ಇದು ನಮ್ಮ ನರನಾಡಿಗಳನ್ನು ಕ್ರಿಯಾಶೀಲಗೊಳಿಸುತ್ತೆ. ಇದರಲ್ಲಿರ್ತಕ್ಕಂಥ ವಿಟಮಿನ್ ಬಿ ಅಂಶ ನಮ್ಮ ನರಗಳಿಗೆ ಸ್ಟ್ರೆಂತನ್ನು ತುಂಬುತ್ತದೆ. ವಿಟಮಿನ್ ಕೆ ಮತ್ತು ವಿಟಮಿನ್ ಸಿ ಇಂದ ಕ್ರಿಯಾಶೀಲವಾಗಿ ವಿಟಮಿನ್ ಬಿ ಇಂದ ನರ ಸ್ಟ್ರೆಂತ್ ಆಯಿತು ಅಂತ ಹೇಳಿದ್ರೆ ನರ ದೌರ್ಬಲ್ಯತೆ, ಸುಸ್ತು, ನಿಶಕ್ತಿ ಇವೆಲ್ಲ ಸಮಸ್ಯೆಗಳು ದೂರ ಆಗ್ತವೆ. ಕೆಲವೊಬ್ಬರಿಗೆ ಲೈಂಗಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇರ್ತವೆ ಪಿತ್ತ ವಿಕಾರದಿಂದ, ನರ ದೌರ್ಬಲ್ಯತೆಯಿಂದ. ಅಂಥವನ್ನು ಕೂಡ ಈ ಒಂದು ಜ್ಯೂಸನ್ನು ಕುಡಿಯೋದ್ರ ಮೂಲಕ, ಇದರ ಉಪಯೋಗವನ್ನು ಮಾಡೋದ್ರ ಮೂಲಕ, ಯೋಗ ಪ್ರಾಣಾಯಾಮ ಮಾಡೋದ್ರ ಮೂಲಕ, ಕೆಲವೊಂದಿಷ್ಟು ayurveda ಔಷಧಿಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ಆ ಸಮಸ್ಯೆಗಳಿಗೂ ಕೂಡ ಪರಿಹಾರ ಕಂಡುಕೊಳ್ಬೋದು. ಆಮೇಲೆ ಸೋರೆಕಾಯಿನ ಬಳಸೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಕ್ಯಾಲ್ಸಿಯಂ ಇರೋದ್ರಿಂದ ಬೋನ್ ಸ್ಟ್ರೆಂತ್ ಆಗ್ತದೆ. ಕ್ಯಾಲ್ಸಿಯಮಿಗೆ ನಾವು ಸಪ್ಲಿಮೆಂಟ್ಸ್ ತೆಗೆದುಕೊಂಡು ಅದರಿಂದ ತುಂಬ ಸೈಡ್ ಎಫೆಕ್ಟ್ ಆಗ್ತಾ ಇರ್ತವೆ. ಅದಕ್ಕೆ ಕ್ಯಾಲ್ಸಿಯಂ ಸಪ್ಲಿಮೆಂಟನ್ನು ನ್ಯಾಚುರಲ್ ಆಗಿ ನಾವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಸೋರೆಕಾಯಿ ಜ್ಯೂಸ್ ಬೆಸ್ಟ್ ಅಂತ ಹೇಳ್ಬೋದು. ಆಮೇಲೆ ಇದು ಮಾಂಸಖಂಡಗಳ ಸ್ಟ್ರೆಂತನ್ನು ಹೆಚ್ಚಿಸುತ್ತೆ. ಯಾಕೆಂದರೆ ವಿಟಮಿನ್ ಕೆ ಇರೋದ್ರಿಂದ, ವಿಟಮಿನ್ ಬಿ ಇರೋದ್ರಿಂದ ಇದು ಕೂಡ ನಮ್ಮ ಶರೀರದಲ್ಲಿ ATP ಅಂತಕ್ಕಂಥ ಎಡಿನೋಸಿನ್ ಟ್ರೈಫಾಸ್ಫೇಟ್ ಅಂತಕ್ಕಂಥ ಅಂಶಗಳನ್ನು ಇದು ಆ್ಯಕ್ಟಿವೇಟ್ ಮಾಡೋದ್ರಿಂದ, ಅಂದರೆ ಶಕ್ತಿ ಕಣಗಳು ನಮ್ಮ ಕೋಶಗಳಲ್ಲಿ ಉತ್ಪತ್ತಿಯಾಗುವ ರೀತಿಯಲ್ಲಿ ಇದೇನು ಮಾಡ್ತದೆ, ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸುತ್ತೆ. ಅದಕ್ಕಾಗಿ ಆ ಒಂದು ATP ಅಂಶ ಶರೀರದಲ್ಲಿ ಕ್ರಿಯಾಶೀಲವಾಗೋದ್ರ ಜೊತೆಗೆ ನಮ್ಮ ಮಾಂಸಖಂಡಗಳ ಬಲವರ್ಧನೆ, ನಮ್ಮ ದೇಹದ ಒಂದು ನರಮಂಡಲದ ಒಂದು ಕ್ರಿಯಾಶಕ್ತಿಯ ಒಂದು ಏನಂತ ಹೇಳಿದ್ರೆ ಜಾಗೃತಿ ಆಗುವ ಒಂದು ಶಕ್ತಿ ಈ ಒಂದು ಸೋರೆಕಾಯಿ ಜ್ಯೂಸ್ನಲ್ಲಿ ನಾವು ಕಾಣ್ಬೋದು. ಈ ಸೋರೆಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಈ ಒಂದು ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಕ್ಲೀನಿಂಗ್ ಮಾಡುತ್ತೆ ಪಿತ್ತಾಂಶವನ್ನು, ರಕ್ತದಲ್ಲಿರ್ತಕ್ಕಂಥ ಪಿತ್ತಾಂಶವನ್ನು ಕ್ಲೀನ್ ಮಾಡೋದ್ರ ಮೂಲಕ ನಮ್ಮ ಮೆದುಳಿನ ಜೀವಕೋಶಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೂಕ್ಷ್ಮ ಪೋಷಕ ತತ್ವಗಳನ್ನ, ವಿಟಮಿನ್ಸ್ಗಳನ್ನು ಹಾಗೂ ಮೈಕ್ರೋ ನ್ಯೂಟ್ರಿಷನ್ಗಳನ್ನು ಏನು ಮಾಡ್ತದೆ, ಸರಬರಾಜು ಮಾಡ್ತದೆ. ಸ್ರೋತಸ್ಸುಗಳ ಶುದ್ಧೀಕರಣ ಇದರಲ್ಲಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಪಿತ್ತ ಶಾಮಕವಾಗಿರೋದ್ರಿಂದ ಶರೀರದ ಸ್ರೋತಸ್ಸುಗಳ ಶುದ್ಧೀಕರಣ ಆಗಿ ಮೆದುಳಿನ ಭಾಗದಲ್ಲಿ, ತಲೆಯ ಒಂದು ಮೇಲ್ಭಾಗದಲ್ಲಿರ್ತಕ್ಕಂಥ ಆ ಒಂದು ಸಣ್ಣ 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 ರೋಮರಂಧ್ರಗಳಲ್ಲಾಗಿರ್ತಕ್ಕಂಥ ಬ್ಲಾಕೇಜಸ್ಗಳು ಸ್ವಚ್ಛ ಆಗೋದ್ರ ಮೂಲಕ ಕೂದಲು ಚೆನ್ನಾಗಿ ಬೆಳೀತದೆ. ಕೂದಲು ಬೆಳಗಾಗೋ ಸಮಸ್ಯೆ, ಉದುರೋ ಸಮಸ್ಯೆ ಕಮ್ಮಿ ಆಗ್ತದೆ. ಇನ್ನು ಇದಾದ ಮೇಲೆ ಈ ಸೋರೆಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಕೈ ಉರಿ, ಕಾಲು ಉರಿ, ಕಣ್ಣು ಉರಿ, ಪಾದ ಉರಿ, ಕೈಕಾಲು ಜೋಮು, ಇವೆಲ್ಲ ಪಿತ್ತ ಸಮಸ್ಯೆ, ಪಿತ್ತ ವಿಕಾರದಿಂದ ಬಂದಿರತಕ್ಕಂಥ ಸಮಸ್ಯೆಗಳು. ಈ ಶರೀರದಲ್ಲಿ ಉಷ್ಣತೆ ಹೆಚ್ಚಿಗೆ ಆದಾಗ ಇವೆಲ್ಲ ಉರಿ ಆಗೋದು, ನರ ವೀಕ್ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ಅಂತಹ ಸಮಸ್ಯೆಗಳನ್ನು ಕೂಡ ಇದು ಸರಿಪಡಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಇದು ಪಿತ್ತ ಒಂದು ವಿಕಾರಗಳನ್ನು ಸರಿಪಡಿಸುವ ಅಂಶಗಳು ಇದರಲ್ಲಿ ನಾವು ಹೆಚ್ಚಾಗಿ ಕಾಣಬಹುದು. ಇದು ಶೀತವೀರ್ಯ ಗುಣಧರ್ಮ ಹೊಂದಿರೋದ್ರಿಂದ ಇದು ಇಂತಹ ಒಂದು ಪಿತ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇಹದ ವಿಭಿನ್ನ ಭಾಗದಲ್ಲಿ ಆಗಿರ್ತಕ್ಕಂಥ ಉರಿ ಸಮಸ್ಯೆ, ಹೀಟು, ಬಾಯಲ್ಲಿ ಗುಳ್ಳೆ ಆಗೋದು, ಇಂಥವೆಲ್ಲ ಮುಖದಲ್ಲಿ ಮಡವೆ ಆಗೋದು, ಇಂಥ ಸಮಸ್ಯೆಗೆಲ್ಲ ಇದರ ಜ್ಯೂಸು ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ಇದನ್ನು ಜ್ಯೂಸನ್ನು ನಾವು ಎಷ್ಟು ದಿನ ಕುಡಿಬೇಕಂದ್ರೆ ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು ಇದರ ಪ್ರಯೋಗ ಮಾಡೋದ್ರಿಂದ ಇಷ್ಟೆಲ್ಲ ಲಾಭ ಆಗ್ತದೆ. ಓವರ್ ವೇಟರು ಇದನ್ನು ಕುಡಿದು ನೋಡಿ ತುಂಬ ಬೇಗ ವೇಟು ಕಮ್ಮಿ ಆಗ್ತದೆ. ವೇಟ್ ಲಾಸಿಗೆ ಬೆಸ್ಟ್ ಅಂತ ಹೇಳ್ಬೋದು.
ಆತ್ಮೀಯರೇ, ಇದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರೋಟೀನ್ಸ್ ಮತ್ತು ಮಿನರಲ್ಸ್ಗಳಿರ್ತಕ್ಕಂಥ ಒಂದು ಆಹಾರ. ಇದರ ಪ್ರಯೋಗವನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು ವೈದ್ಯರ ಸಲಹೆ ಪಡ್ಕೊಂಡು ಇದರ ಪ್ರಯೋಗ ಮಾಡಬೇಕು. ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ವೈದ್ಯರ ಸಲಹೆಗೆ ಅನುಗುಣವಾಗಿ ಕೆಲವು ಸಂದರ್ಭದಲ್ಲಿ ಪ್ರಯೋಗ ಮಾಡ್ಬೋದು. ಉಳಿದಂತೆ ಎಲ್ಲರೂ ಇದನ್ನು ನಿರ್ಭೀತಿಯಿಂದ ಪ್ರಯೋಗ ಮಾಡ್ಬೋದು. ಆಮೇಲೆ ಕೋಲ್ಡ್ ಜಾಸ್ತಿ ಆಗ್ತದೆ ಇದನ್ನು ಸೇವನೆ ಮಾಡಿದಾಗ ಅಂದರೆ ಒಂದು 2-3 ಚಿಟಿಕೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳವರೆಗೂ ಪ್ರಯೋಗ ಮಾಡಬಹುದು. ಆಮೇಲೆ ಈ ಮಾಹಿತಿಗಳನ್ನು ನೀವು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿದರೆ ನಾವಿನ್ನಷ್ಟು ಹೊಸ ವಿಚಾರಗಳನ್ನು ನಿಮಗೆ ತಲುಪಿಸ್ಬೋದು. ಏಕೆಂದರೆ ನಿಮ್ಮ ಪ್ರೀತಿ ವಿಶ್ವಾಸದ ಅಗತ್ಯತೆ ನಮಗಿರ್ತದೆ. ನಾವು ಒಂದು ಸಂಕಲ್ಪವನ್ನು ಹೊಂದಿದ್ದೇವೆ, ಕರ್ನಾಟಕವನ್ನು ಸ್ವಸ್ಥ, ಸ್ವಾವಲಂಬಿ, ಸದೃಢ ಮತ್ತು ಆಧ್ಯಾತ್ಮಿಕ ಶರಣರು ಕಂಡ ಆ ಒಂದು ನಾಡನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಅದು ನಮ್ಮ ಕಡೆಯಿಂದ ಆಗ್ತದೆ, ಒಬ್ಬರ ಕಡೆಯಿಂದ ಆಗೋದಿಲ್ಲ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಆ ಸಹಕಾರಕ್ಕೆ ಏನು ದುಡ್ಡು ಖರ್ಚಾಗೋದಿಲ್ಲ. ಈ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡೋದು, ಆಮೇಲೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು. ಯಾಕಂದರೆ ಇನ್ನೊಂದು 50-60 ವರ್ಷ ನಾವು ಬದುಕ್ಬೋದು. ಆಮೇಲೆ ನಾವು ಹೋದ ಮೇಲೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಜ್ಞಾನವನ್ನು ಕೊಟ್ಟು ಹೋಗೋದು ನಮ್ಮ ಜವಾಬ್ದಾರಿ. ಅದಕ್ಕೆ ಏನೇನೇನೇನೋ ಜನಗಳು ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ತುಂಬ ಕನ್ಫ್ಯೂಷನ್ ಸ್ಟೇಟಲ್ಲಿದ್ದಾರೆ. ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಒಳ್ಳೆಯ ಉಪಯೋಗನೂ ಆಗ್ತಾಯಿದೆ, ಅದರಿಂದ ಕೆಲವೊಂದಿಷ್ಟು ದುರ್ಬಳಕೆಗಳು ಕೂಡ ಆಗ್ತಾಯಿದ್ದಾವೆ. ಅದಕ್ಕಾಗಿ ಈ ಒಳ್ಳೆಯ ವಿಚಾರಗಳನ್ನ ಹರಡೋದು ನಮ್ಮ ನಿಮ್ಮ ಜವಾಬ್ದಾರಿ ಅಂತಕ್ಕಂಥ ಒಂದು ಸಂದೇಶವನ್ನು ಮತ್ತು ಎಚ್ಚರಿಕೆಯನ್ನು ತಮ್ಮಲ್ಲಿ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.